ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, TATA Ace HT ಇದು?
ಹಾಂ, HD.
ಮಾಡಲ್ ಎಷ್ಟಣ್ಣ?
ಇದು 14 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಒಂದೇ ಓನರ್ದಾಗ ಐತೆ ನೋಡ್ರಿ.
ನೀವು ಫಸ್ಟ್ ಓನರಾ?
ಹಾಂ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಒಂದು 35 ಥರ ಐತ್ರಿ.
ಒಂದು 30 ಲೋನ್ ಇದೆಯಾ?
ಹಾಂ, ಅದೇನು ಲೋನ್ ಕ್ಲಿಯರ್ ಮಾಡಿಕೊಡ್ತೇವೆ ಬಿಡ್ರಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2.5 ಆಗೈತೆ ರೀ.
2.5.
2.5 ಲಕ್ಷ, ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕಂಡೀಷನ್ ಇದೆ ರೀ.
ತೊಟ್ಟಿ ಎಲ್ಲ ಹಿಂದ್ಗಡೆ?
ಹಾಂ.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಮೊನ್ನೆ ಎಲ್ಲ ಕೆಲಸ ಮಾಡ್ಕೊಂಡೇವು ಸರ್.
ಹಾಂ ಹಾಂ
ಎಲ್ಲ ಮಾಡ್ಸ್ಕೊಂಡೇವು.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಈ ಚಿಕ್ಕೋಡಿ ರೀ.
ಚಿಕ್ಕೋಡಿ.
ಹಾಂ, ಚಿಕ್ಕೋಡಿನಲ್ಲಿ ನಾಗರಾಳ ತಂದು ಊರು ಇದು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ರೀ, ಸದಾ ಟೇಪ್ ಇದ್ರಿ.
ಹಾಂ.
ಮತ್ತೇನಿಲ್ಲ ರೀ.
ಮತ್ತೇನಿಲ್ಲ.
ಹಾಂ, ಎಲ್ಲ ಬಾಡಿ ಕೆಲಸ ಎಲ್ಲ ಮಾಡಿದ್ರಿ.
ಹಾಂ ಹಾಂ
ಮತ್ತು ಟಯರ್ ಒಂದು ನಾಲ್ಕು ನಾಲ್ಕು ಇದಾವೆ ರೀ.
ಹಾಂ.
ಅಷ್ಟೇ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು 3 ಲಕ್ಷ ಹೇಳಿದೇವೆ ರೀ ಸರ್.
3 ಲಕ್ಷ.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದೆ? 2000?
14 ರೀ.
14 ಮಾಡಲು. ಓನರು ಸಿಂಗಲಾ?
ಹಾಂ, ಸಿಂಗಲ್ ಓನರ್ ನೋಡಿರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ರೀ ಸರ್.
ಚಿಕ್ಕೋಡಿ ಅಲ್ಲ?
ಹಾಂ, ಚಿಕ್ಕೋಡಿದಾಗ ನಾಗರಾಳ ತಂದು ಊರು ಇದೆ ರೀ.
ಹಾಂ ಹಾಂ ಎಷ್ಟು ಹೇಳ್ತೀರಾ, ಮೂರಾ?
ಹಾಂ, ಮೂರು ಹೇಳ್ತೇವೆ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದ್ರಾಗ ಒಂದು 5-10 ಕಮ್ಮಿ ಮಾಡೋಣ ರೀ ಬೇಕಾದ್ರೆ.
ಒಂದು 5-10.
ಹಾಂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.
ಆಯ್ತು.